ಹಾಯ್ ಎಲ್ಲ ಎಲ್ರಿಗೂ ನಮಸ್ಕಾರ. Welcome back to my YouTube channel. So guys, ನಾವಿವತ್ತು 9:30 ಆಗಿದೆ ಅಲ್ವಾ ಟೈಮು? 9:30ಗೆ ಮನೆ ಬಿಡ್ತಾ ಇದ್ದೀವಿ ಇವಾಗ. ಎಸ್, ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನೀವು ಈ ವ್ಲಾಗ್ ಪೂರಾ ನೋಡಿ ಗೊತ್ತಾಗುತ್ತೆ ನಿಮಗೆ. ನಮ್ಮ ಜೊತೆ ಇದ್ದಾರೆ ದೀಕ್ಷಿತ್ ಆ್ಯಂಡ್ ಅವ್ರ ಫ್ರೆಂಡು. ಆ ಕಡೆ ಅಲ್ಲಿ 4 ಜನ ಇದ್ದಾರೆ ಆ್ಯಂಡ್ ನಮ್ಮಮ್ಮ ಎಲ್ಲ ಬರ್ತಿದ್ದಾರೆ. ಎಸ್, ಲಗೇಜ್ ಎಲ್ಲ ತುಂಬಿಸ್ತವ್ರೆ 9:30ಗೆ.
ಏನದು ಕಾಣಿಸಲ್ಲ.
ಲಗೇಜ್ ಎಲ್ಲ ಇಟ್ಕೊಂಡಿರೋದೆಲ್ಲ ತೆಗಿಬೇಡ್ರಿ.
ಏ, ಇಲ್ಲಿ ಕೆಳಗಡೆ ಇಳ್ಸೋ, ಇವನು ಗುರ್ರ ಅಂತವನೆ.
ಚೈನಾ ಬ್ರೋ, ವ್ಲಾಗಿಗೆ ಒಂದು ಹಾಯ್ ಹೇಳಿ ಬ್ರೋ. ನೀನೇ ಹೈಲೈಟ್ ಇವಾಗ ಇಲ್ಲಿ ಮಾಡೋದು.
ಇವಾಗ ನಾವು ಪೂಜೆ ಮಾಡಿ ಹೊರಡ್ತಾ ಇದ್ದೀವಿ ಗಾಯ್ಸ್. ಪೂಜಾರಿ, ನಮ್ಮ ಪೂಜಾರಿ ದೀಕ್ಷಿತ್. ಎಲ್ಲ ಪೂಜಾರಿ ಸರ್, ಏನು ಮಾಡ್ತಿದ್ದೀರಾ? ಫುಲ್ ಬ್ಯುಸಿ ಅವನೇ ಪೂಜೆ ಮಾಡೋದ್ರಲ್ಲಿ.
ಬಕೆಟ್ ಅದಕ್ಕೆ ಸೇವ್ ಮಾಡಿದ್ವಿ ಅಷ್ಟಲ್ಲ.
ನಮ್ಮ ಪೂಜಾರಿ ಸರು ಪೂಜೆ ಮಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ. ಇವರೆಲ್ಲ ಇಲ್ಲಿ ನಿಂತ್ಕೊಂಡು ನೋಡ್ತಾವ್ರೆ. ಕರ್ರು ಕಾಣಿಸ್ತಿರೋ ಇಲ್ಲ ಬೆಳ್ಳಗೆ ಕಾಣಿಸ್ತಿದ್ದೀರಾ?
ನಾನಿರೋದೇ ಬೆಳಗ್ಗೆ.
ಸ್ವಾಮೀಜಿ ಆಗ್ಬಿಟ್ಟವ್ರೆ. ಏನು ವಿಶೇಷ? ಆ ಥರ ನಮ್ಮ ಹಾಕೊಂಡ್ ಬಂದಿದ್ದೀರಾ?
ಸುಮ್ಮನೆ
ಪರವಾಗಿಲ್ಲ. ಯಾವ ಹುಡುಗಿ ಸಿಗಬೇಕು ಅಂತ ದೇವರಲ್ಲಿ ಕೇಳ್ಕೊಂಡು ಹೇಳು. ಹೇಳು ಪರವಾಗಿಲ್ಲ, ಹೇಳು ಪರವಾಗಿಲ್ಲ.
ಇಲ್ಲ
ಏ ಕಳ್ಳ, ಮತ್ತೆ ಏನಕ್ಕ ನಮ್ಮ ದೇವ್ರ ಭಕ್ತಿ?
ಸುಮ್ಮನೆ ದೇವ್ರ ಭಕ್ತಿ.
ಅದಕ್ಕೆ ದೇವ್ರ ಭಕ್ತಿ ಇರ್ಬೇಕಂದ್ರೆ ಏನೋ ರೀಸನ್ ಇರುತ್ತಲ್ಲ.
ಸಡನ್ ಆಗಿ ಇಷ್ಟು ದಿವಸ ಇಲ್ಲಿದ್ದು ಸಡನ್ ಆಗಿ
ಈ ಸುಮ್ಮನೆ ಬ್ರೋ, ಮಾಲೆ ಹಾಕ್ತಕ್ಕಂತ.
ಮಾಲೆ ಹಾಕ್ಬೇಕಂತ ಪೂಜೆ ಮಾಡ್ತಿದ್ರ ಗೈಸ್. ಈಗ
ಬೆಂಕಿಪಟ್ಟಣ ಎಲ್ಲಿ ಬ್ರೋ?
ನಿನ್ನ ಹತ್ರನೇ ಇರುತ್ತಲ್ಲ?
ಏಯ್
ದೇವ್ರ ಪೂಜೆ ಮಾಡ್ಬೇಕಾದ್ರೆ ಏನೇನ್ ಮಾತಾಡ್ಬೇಕಾ?
ನಾನು ಹೇಳಿದ್ದು ಬೆಂಕಿಪಟ್ಟಣ ಇರುತ್ತೆ ಅಂತ.
ಅವ್ರ ಹತ್ರ ಹೆಂಗಿರುತ್ತೆ?
ಒಬ್ಬರಿಗೆ ಫೋನ್ ಕೊಡು, ರೀಲ್ಸ್
ಇರುತ್ತೆ. ಫೋನ್ ನಾನು ಸ್ಟೋರೇಜ್ ಕ್ಲಿಯರ್ ಮಾಡ್ಕೊಂಬಂದಿದ್ದೀನಿ ಗೊತ್ತಾ ಐಫೋನಲ್ಲಿ.
ಪೂಜೆ ಮಾಡು.
ಮಾಡ್ತೀನಿ ಬ್ರೋ.
ಹಾ, ಮಾಡು. ಹಚ್ಚದ್ವಲ್ಲ.
ಅಲ್ಲ, ಅವ್ರೇನು ಇನ್ನೂ ಮಾಡಬೇಕು ಅಂತಿದ್ದಾರೆ ಅದಕ್ಕೆ.
ಅಲ್ಲಿ ಅಂಟಿಸ್ತೀನಿ ಕೊಡು.
అంటే ಅಷ್ಟೇ ನಾನು ಪೂಜೆ ಮಾಡೋದಾ?
ಹ್ಞೂ, ಮಾಡು.
ಮಾಡು.
ಮಂಗಳಾರತಿ ತಟ್ಟೆ.
ಕರ್ಪೂರ ತಗೊಂತೀನಿ.
ಬ್ರೋ, ಗಂಟೆ ಸೌಂಡ್ ಹಾಕ್ಲಾ?
ಆ ಗಂಟೆನೂ ಇಲ್ಲ ಗುರು. ಏ, ಒಳಗಡೆ ಗಂಟೆ ತಗೊಂಬಾ ಬ್ರೋ.
ನೀ ಸುಮ್ಮನೆ ಮಾಡೋ.
ಏಯ್, ನೀನು ತಗೊಂಬರ್ತೀಯ?
ಗಂಟೆ ತೊಂಬರ ಕಳಿಸ್ದ, ಗಂಟೆ ತೊಗೊಂಬರ್ ಕಳಿಸ್ದ.
ನಾನು ಹೇಳಿಲ್ವಾ, ಅವ್ನು ಕುಡ್ದ್ಬಿಟ್ಟು ನನಗೆ ನರಿ ಬೇಕು ಅಂದ್ರೆ ಹೋಗಿ ಇಟ್ಕೊಂಬರ್ತಾನೆ ಅವನು.
We need that type of people.
ಅವರು ನನ್ನ ಬ್ರದರ್ ಕಮ್ ಮ್ಯಾನೇಜರ್ ಮೇಲೆ.
ಏನೋ ಹೋಯ್ತು.
ವೈಪ್ ತೋ ಹೇ.
Not from.
Guys, ಇವಾಗ ನಾವು ಊಟಕ್ಕೆ ಬಂದಿದ್ದೀವಿ. ಊಟಕ್ಕೆ ನೋಡಿದ್ರೆ ಇಲ್ಲಿ ಪೂರಾ ರಶ್ ಇದ್ದಾರೆ.
ಹಲೋ, ಪಾಪ ಇವರೆಲ್ಲ ನಿಂತೇ ಇದ್ದಾರೆ, ಜಾಯಿಂಟ್ ಮಾಡ್ತಾರೆ ಅಂತ ಹೋದ್ರು. ಇನ್ನೂ ಅರ್ಧ ಗಂಟೆ ಆದರೂ ಜಾಯಿಂಟ್ ಮಾಡಿಲ್ಲ. ನಿಂಗೆ ಏನ್ ಜಾಗ ಸಾಕಾಗಲ್ಲ. ಫುಲ್ಲು ಕ್ರೌಡ್ ಇದ್ದಾರೆ. ನಾಯ್ಸ್ನ ಇಗ್ನೋರ್ ಮಾಡಿ ಗಾಯ್ಸ್, ಬ್ಯಾಕ್ಗ್ರೌಂಡ್ ನಾಯ್ಸ್ನ. ನಾನು ಎಷ್ಟು ಬೆಳ್ಳು ಕಾಣಿಸ್ತಾ ಇದ್ದೀನಿ,
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಬೆಳ್ಳು ಕಾಣಿಸ್ತಾ ಇದ್ದೀನಿ, ನಗ್ಬೇಡವಲ್ಲ. ಈ ಇನ್ನೆರಡು ಚೇರ್ ಇಸ್ಕೊಬಿಡಿ, ಎರಡು ಚೇರ್ ಇಸ್ಕೊಳ್ಳಿ ಆಗುತ್ತೆ. ಚೇರ್ ಇಸ್ಕೊಳ್ಳಿ, ಚೇರ್ ಇಸ್ಕೊಳ್ಳಿ ಆಗುತ್ತೆ ಅಂದೆ.
ನಾನು ನೀನು ಇಲ್ಲಿ ಇರ್ಕೊಂಡು ತಿನ್ನೋಣ ಆಯ್ತು.
ಅಯ್ಯಪ್ಪ, 11 ಗಂಟೆ ಆಗಿದೆ ಗೈಸ್. ಇಲ್ಲ 11 ಗಂಟೆ ಆದ್ರೆ ಇನ್ನು ನಾವು ಅಲ್ಲಿ ಹೋಗೋದಕ್ಕೆ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ನಾನು ಎಲ್ಲಿ ಹೋಗ್ತೀನಿ ಅಂತ ಹೇಳಲ್ಲ, ಸರ್ಪ್ರೈಸ್ ಕಾಣಿಸುತ್ತೋ ನನಗೆ ಹಾಕೋ ಟಾರ್ಚು.
ಮೊಬೈಲಲ್ಲಿ ಮಾಡು.
ಲೇ ಗೈಸ್, ನನ್ನ ಮಕ್ಕಳು ಗೂಗಲ್ ಮ್ಯಾಪ್ ಹಾಕೊಂಡ್ಬಿಟ್ಟು ಎಲ್ಗೋ ಕರ್ಕೊಂಬಂದ್ಬಿಟ್ಟವ್ರೆ. ಫುಲ್ಲು ಚಳಿ, ಒಳ್ಳೆ ಕಾಶ್ಮೀರ್ ಫೀಲ್ ಆಗ್ತಿದೆ ನಮಗೆ. ಯಪ್ಪ,
ನೋಡು, ಸ್ನೋ ಬೀಳ್ತೈತೆ.
ಸ್ನೋ ಫುಲ್ಲು ಚಳಿ ಚಳಿ ಚಳಿ. ಆಫ್ ಮಾಡು, ನಿನಗೆ ಹಾಕೊಳ್ಳಲ್ಲ.
ನಾನು ಬ್ಲ್ಯಾಕ್ ಕಲರ್ ಕಾರ್ ವೈಟ್ ಆಗಿಬಿಟ್ಟೈತೆ ಸ್ನೋ ಬಿದ್ದು ಬಿದ್ದು.
ಎಲ್ಲ ಬಚ್ಚು ಒಳಗಡೆ ಕುತ್ಕೊಂಡ್ಬಿಟ್ಟವ್ರೆ, ನಾನೇ ಕಾಣಿಸ್ತಾ ಇದ್ದೀನಿ.
ಹೀಟರ್ ಹಾಕೋಣ ಹೊರಗಡೆ ಕುತ್ಕೊಂಡು. ಆನ್ ಮಾಡಕ್ ಬರುತ್ತಾ ಏನು ಏನು ಮಾಡ್ತಾವಳ?
ಗೈಸ್
ಇಲ್ಲ
ಒಯ್ ಬಂದ್ ಬಂದ್ ಬಂತು.
ನಾನು ಬೇರೆ
ಈ ಚಳಿಗೆ ಆನ್ ಆಗಲ್ಲ ಇದು,
ಚಳಿಗೆ ಆನ್ ಆಗಲ್ಲ.
I mean ಗಾಳಿಗೆ.
ಈ ಗಾಳಿಗೆ ಯಾವ್ದು
ಮೇಲೆ
ಮೇಲೆ ಕುತ್ಕೊಂಡ್ರೆ ನಮ್ಗೆ ಈಟ ಈಟ್ ಫೀಲ್ ಆಗಲ್ಲ.
ಮಾಡ್ಲಾ?
ಸ್ಟವ್ ಅನ್ಸಮ್ಮ.
ಏ ಇಲ್ಲ, ಹಳ್ಳ ಬಾರ ಐತೆ ಕಣೋ, ಈ ರೋಡ್ ಮೇಲೆ ಮಾಡೋಣ.
ಅದನ್ನೇ ರೋಡ್ ಮೇಲೆ ಹೋಗೋಣ ಅಂದಿದ್ದು.
ಆಯ್ತು, ಎತ್ಕೋ.
ಅದೆಲ್ಲ ಇರುತ್ತಲ್ಲ ಮಗ, ಸ್ವಲ್ಪ ಸ್ಪೈಸಿ ಬೇಕಿನ್ನ.
ಹಾಕ್ಲಾ?
ಇನ್ನ ಹಾಕ್ಬಿಡ ಇರೋ. ಇರ್ಮಗ ಇರ್ಮಗ,
ನೀರ್ ಏನಂತಂತೆ? ಇಲ್ಲ, ಬರ್ತಾರೆ, ಲೇಟಾಗಿ ಬರ್ತಾರೆ, ನಾವು ಬೇಗ ಬಂದ್ಬಿಟ್ಟಿದ್ದೀರಿ.
ಸ್ಪೈಸಿ ಬೇಕಂದ್ರೆ ಒಂಚೂರು ಸ್ಪೈಸಿ ಇಟ್ಕೊಂಡು.
ಓ ಅಕ್ಕ, ಗ್ಯಾಸ್ ವೇಸ್ಟ್ ಆದ್ರೂ ಪರವಾಗಿಲ್ಲ, ಕಾಯಿಸ್ಕೊಳ್ಳೋಣ.
ಯಪ್ಪ, ಸ್ವಲ್ಪ ಹಂಗೆ ಇಟ್ಕೊಳ್ಳೋ.
ಅವ್ರು ವಿಡಿಯೋ ಮಾಡ್ತಾರ, ಅವ್ರು ಚಾಪೆ ಹಿಡ್ಕೋತಾರ, ಅವ್ರಿಗೆ ಡೌಟ್.
ಇಲ್ಲ, ಅದು ಕಾಯತ್ತೆ ಇನ್ನು, ಇವಾಗ ಬಿಸಿ ಇದೆ ಅದು.
ಚಾಪೆ ತೆಗೆದಾ?
ತುಂಬಾ ಇದೆ ಅಲ್ವಾ ಗ್ಯಾಸು, ಬರುತ್ತೆ ಬಿಡಿ. ತೆಗೀರಿ ಚಾಪೆ, ತೆಗೀರಿ
ಏ ಬೇಡಪ್ಪ, ಲಾಸ್ಟಿಗೆ ಬೆಂದೋಗಿಲ್ಲ.
ತೆಗೀರಿ, ಬರುತ್ತೆ. ಇಲ್ಲ
ಏ ನೋ ಬೇಡ, ನೀವು ಸುಮ್ಮನಿರೋಣ.
ತೆಗಿ ಬ್ರೋ, ತೆಗಿ ಬ್ರೋ. ಫ್ಲೇಮು ಫುಲ್ಲು ಹೀಟ್, ಅದು ಹೀಟಿಗೆ ಬರ್ತದೆ ಅದು. ಎತ್ತು ಬ್ರೋ.
ಅವನ ಅಜ್ಜಿ ಇವಾಗ ಮ್ಯಾಗಿ ಅರ್ಧದಲ್ಲಿ ನಿಲ್ಬೇಕು. ದೀಕ್ಷಿತ್ಗೆ ಇಲ್ಲೇ ಬಿಟ್ಟು ಹೋಗ್ತೀನಿ, ನಡ್ಕೊ ಬರ್ಬೇಕಲ್ಲಿ ಕೆಳಗಡೆ ತನಕ 8 ಕಿಲೋಮೀಟ್ರು.
ಈ ಕಡೆಯಿಂದನೇ ಜಾಸ್ತಿ.
ಅಕ್ಕ ಸಾಕು.
ಸ್ವಲ್ಪ ಸ್ವಲ್ಪ ಬನ್ನಿ ಬನ್ನಿ.
ಗೈಸ್, ನಾವು ಮ್ಯಾಗಿ ಕುಕ್ ಮಾಡಿಕೊಂಡು
ಬನ್ನಿ ಇಲ್ಲಿ.
ಆಕ್ಚುಲಿ ಅದು ವ್ಯೂ ಕಾಣಿಸ್ತಾ ಇಲ್ಲ, ಬಟ್ ನೀವು ಕಣ್ಣಾರೆ ನೋಡ್ಬೇಕು.
ಬೆಳಕಾದ್ಮೇಲೆ ತೋರಿಸ್ತೀನಿ.
ಮೇಲೆ ಸ್ಟಾರ್ಸ್.
ನಮ್ಮ ಮಮ್ಮಿ ಅಂತೂ ಗುಬ್ರ ಹಾಕೊಂಡ್ಬಿಟ್ಟಿದ್ದಾರೆ.
ಯಾವಾಗ ಚಿಕ್ಕ ವಯಸ್ಸಲ್ಲಿ ನೋಡ್ತಿದ್ದೆ.
ಕಣ್ ಸಾಕಾಗಲ್ಲ, ಎರಡು ಕಣ್ ಕುಡಿಲಿ ಗಗನ್ ಬಾರೋ ಆಚೆಗೆ.
ಕೈ ತೊಳೆಯೋದು ಹೆಂಗಕ್ಕ?
ನಿದ್ದೆ ಮಾಡ್ತಿದ್ದಾನೆ.
ಅವ್ನು ಗೊಬ್ಬರ ಹಾಕೊಂಡ್ ಮಲ್ಕೊಂಡ್ಬಿಡ್ತಾನ ಅವನು.
ಕೈ ತೊಳೆಯೋದು ಹೆಂಗಕ್ಕ ಈಗ?
ಆಕ್ಚುಲಿ ಗೈಸ್ ಏನಂದ್ರೆ
ನಕ್ಕೊಳ್ಳಿ
ಅಷ್ಟೇ, ಏನ್ ಮಾಡಕ.
ನಮ್ಮ ಹತ್ರ ನೀರೇ ಇಲ್ಲ,
ನಕ್ಕೊಳ್ಳಿ.
ನೀರೇ ಇಲ್ಲ.
ಶಿಷ್ಯ ತಂದಿದ್ಯಾ?
ಇಲ್ಲೊಂದು ಬಾಟ್ಲಿ ಇತ್ತಲ್ಲ ಗುರು, ಅದಾದ್ರೂ ಕೊಟ್ರು.
ಎಣ್ಣೆ ಎಣ್ಣೆ ಇದ್ರಲ್ಲೇ
ಅಲ್ಲಿದೆ ತಗೋ, ತಗೋಗಿ.
ನೀರ್ ಬೇಡ.
ಗಾಯ್ಸ್, ಇವಾಗ ಬೆಳಕಾಯ್ತು. ದೇವ್ರ ಮನೆ ಬಿಟ್ಟು ಹತ್ತುತ್ತಾ ಇದ್ದೀವಿ ಇವಾಗ. ಹತ್ಬಿಟ್ಟು ಅಲ್ಲೋಗಿ ವ್ಯೂ ಹೇಗಿದೆ ಅಂತ ತೋರಿಸ್ತೀನಿ. ಜಸ್ಟ್ 20 ಸ್ಟೆಪ್ಸ್ ಹತ್ಸಿದ್ಕೆ ಸಾಕಾಯ್ತು. ಯವ್ವಾ,
ಇದೆಲ್ಲ ಟ್ರೆಕ್ಕೆ ಅಲ್ಲ ಇದು.
ಅಯ್ಯೋ, ಮೆಂಟಲಿ ಪೀಸ್ ಬೇಕು ಅಂದರೆ ಫಿಸಿಕಲಿ
ರೀಲಲ್ಲಿ.
ಹೂನಪ್ಪ, ಅಯ್ಯಪ್ಪ, ಮೆಂಟಲಿ ಫೈನ್ ಆಗೋಣ ಅಂತ ಬಂದೆ ಗಾಯ್ಸ್.
ಇನ್ನೂ 2 ಕಿಲೋಮೀಟರ್
ಅದೇ ರೀಲ್ ಐತಲ್ಲ, ಇವಾಗ ಗೊತ್ತಾಗ್ತಿದೆ ನನಗೆ ಫಿಸಿಕಲಿ ಫೈನ್ ಆಗಬೇಕು ಅಂತ. ಯಪ್ಪ, ಹೆಂಗಿದೆ ನೋಡಿ ಇದು.
ಇನ್ನೂ 2 ಕಿಲೋಮೀಟರ್.
ಸದ್ಯ ಶೂಸ್ ಹಾಕಿರೋದಕ್ಕೆ ಬಚಾವು.
ಇನ್ನೇನಕ್ಕ ಬಂದು ಟ್ರೆಕ್ಕಿಂಗ್ ಸುಮ್ಮನೆ? ಅವ್ರು ಹೇಳ್ತಾರೆ ಡೇರ್ ಇವಾಗ.
ರೆಡ್ನಾ?
ಹಾ, ಡೇರ್ ಕೊಡು.
ಸೊ ನಾನು ನಿಮ್ಗೆ ಇವಾಗ ಡೇರ್ ಕೊಡ್ತೀನಿ. ಇಲ್ಲಿ ಯಾರೋ ಅಲ್ಲಿ ಅಲ್ಲಿ ಕೂತಿದಾರಲ್ಲ,
ಏಯ್, ಅಲ್ಲಿ ಅಲ್ಲಿ ಬೇಡ,
ಅಲ್ಲಿ ತನಕ ಹೋಗ್ಬೇಕು, ಚಳಿ ಆಗ್ತಿದೆ ಸ್ವಲ್ಪ. ಅಲ್ಲಿ ಮೇಲೆ ಎಲ್ಲಾದ್ರೂ
ಅಲ್ಲೇ ಇರೋದು ಹುಡುಗಿರು.
ಆ ಹುಡುಗಿ ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ಯಾ?
ಆ ಹುಡುಗಿರ್ನ ಹೋಗಿ ಮಾತಾಡಿಸ್ಬೇಕು.
ಏನು ಮಾತಾಡ್ತಾ ಇಲ್ಲ ನೀನು? ಹಾಂ, ನಾಟಕ.
ಅಲ್ಲಿ ಮೇಲೆಗಡೆ ಇರೋ ಹುಡುಗಿ
ಗೇಮ್ ಮೀನಿಂಗ್ ಏನು ಹೇಳೋದು ನಾವು ನೋಡಿದ್ವಲ್ಲ, ಗೇಮ್ ಮೀನ್ಸ್ ಹುಡುಗ ಹುಡುಗ.
ಬಾ ಹೋಗೋಣ ಬಾ.
ಅದೇ is not ಹೇಗೆ.
ಹುಡುಗ ಹುಡುಗ ನಾ ಮಾತಾಡೋಕೇನು ಗುರು? This is not at all very good.
ಸರಿ ಆಯ್ತು, ಅಲ್ಲಿ ಮೇಲೆ
Will go there with that chicks.
ನಿಮ್ಗೆ ಯಾವ ಹುಡುಗಿರ್ಬೇಕು? ಓಕೆ, ಯಾವ ಹುಡುಗಿರ್ಬೇಕು ಅವ್ರ ಹತ್ರ ಹೋಗಿ ಮಾತಾಡಿಸಿ.
ಬನ್ನಿ ನಾವು ಹೋಗೋಣ, ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು.
ಓಕೆ, ನೋಡೋಣ ಗೈಸ್ ಏನು ಮಾಡ್ತಾರೆ ಅಂತ. ಯಾವುದೋ ಹುಡುಗಿರ್ ನೋಡಿದ್ದಾರೆ, ಆ ಹುಡುಗಿರ್ನ ಮಾತಾಡ್ಸೋಕೆ.
ಅದಕ್ಕೆ ಕೆಳಗಡೆ ಇರೋ ಹುಡುಗಿನ ಬಿಟ್ಟು ಮೇಲೆ ಇರೋ ಹುಡುಗಿ ಹೋಗ್ತೀನಂತ.
ನನಗೆ ಹುಡುಗಿ ನೋಡಿದ್ದು ಇಂಪಾರ್ಟೆಂಟ್ ಅಲ್ಲ, ಏನಕ್ಕಂದ್ರೆ ಆ ಹುಡುಗಿ ಸ್ಲೀವ್ಲೆಸ್ ಹಾಕೊಂಡು ಈ ಮೌಂಟೇನಿಗೆ ಬಂದ್ರು. ಅದನ್ನೆಲ್ಲ ಪೋಸ್ಟ್. ಇವಾಗ ಒಂದು 4 ಜನ ಹುಡುಗಿರು ಬಂದ್ರಲ್ಲ, 4 ಜನರಲ್ಲಿ ಒಬ್ರು ಸ್ಪೆಸಿಫಿಕ್ ಆಗಿ ಸ್ಲೀವ್ಲೆಸ್ ಹಾಕೊಂಡು ಬಂದರು.
ಓಕೆ, ಹಾಂ,
ಅವ್ರು ಮಾತ್ರ ಹಾಕೋದ? ನಮಗೂ ಚಳಿ ಇಲ್ಲಪ್ಪ, ನಾವು ಮೈನಸ್ ಡಿಗ್ರಿಲಿದ್ದೀವಿ, ನಾವು ತೆಗಿತೀವಿ. ತಗೋ ಇಟ್ಕೋ.
ಅಲ್ಲಿ ಅವಳ ಹತ್ರ ಹೋಗಿ ಕೇಳಬೇಕು ಇವಾಗ ಇವನು.
ನಾನು ಅವಳ ಹತ್ರ ಹೋಗಿ ಕೇಳ್ತೀನಿ ಇವಾಗ.
ಫ್ರೀಸ್ ಆಗೋದೊಂದು ಬಾಕಿ ಇವರು ಸ್ಲೀವ್ಲೆಸ್.
ಕಳಿ ಬನ್ನಿ ಗಾಯ್ಸ್, ಜಾಯ್ನ್ ಆಗಿ.
ಅದು ಹಾಕೊಳ್ಳೋದು ಸರಿ ಆಗ್ತದ್ರೆ.
ಅಯ್ಯೋ, ಸೆಲ್ಫಿ ತೆಗಿತವ್ರೆ ಗುರು. ಕೊಡು ಕ್ಯಾಮ್ರಾ ಕೊಡು, ನಾನು ಅವ್ರ ಹತ್ರ ಮಾತಾಡುತ್ತೆ.
ಓಕೆ, ಮೈಕ್ ತಗೊಳ್ಳಿ.
Guys, which language do you prefer for speaking ಅಂತ ಕೇಳ್ದ. ಓಕೆ, ಏನೋ ಆಗೋದಾಗಲಿ. ಇದು ಹೆಂಗೆ ಬ್ಯಾಕ್ ಕ್ಯಾಮ್ರಾ ಮಾಡೋದು? ದೊಡ್ಡ ಬಟನಾ? ಕೇಳ್ಬೋಣ ಬಾ ಬ್ರೋ. ಎಲ್ಲ ಟ್ರಿಪ್ ಬಂದಿದ್ದೀರಾ ಬ್ರೋ? ಎಲ್ಲ ಕನ್ನಡನೇನಾ? ಅಯ್ಯೋ, ಕಂಫರ್ಟೇಬಲ್ ವಿತ್ ಕನ್ನಡ? ಹೆಂಗನ್ಸ್ತಿದೆ ನಿಮಗೆ? ನಾನು ಜಸ್ಟ್ ವ್ಲಾಗ್ ಮಾಡ್ತಾಯಿದ್ದೀನಿ, ತಗೊಳ್ಳಿ ನೀವು ಹಂಗೆ ಇಟ್ಕೊಬಿಡಿ.
ನಾನು
ಜಸ್ಟ್ ಹೇಳಿ ಏನು ಎಕ್ಸ್ಪೀರಿಯನ್ಸ್ ಇತ್ತು ನಿಮ್ದು ಹೇಳಿ, ನೀವೇ ಹೇಳ್ಬಿಡಿ ಹೆಂಗಿತ್ತು ಈ ಬೆಟ್ಟ.
ವ್ಯೂ ಚೆನ್ನಾಗಿದೆ, ಮಸ್ತ್ ಎಂಜಾಯ್ ಮಾಡ್ಬೋದು ವ್ಯೂ.
ಬನ್ನಿ ನೀವು ಜಾಯ್ನ್ ಆಗಿ ಎಲ್ಲರೂ.
ಬನ್ನಿ ಬನ್ನಿ ಬನ್ನಿ.
ಯಾವ್ದ್ಯಾವ್ದೋ ಪ್ಲೇಸಸ್ಗೆ ಹೋಗೋದ್ಕಿಂತ ಇದು ಮಸ್ತ್ ಪ್ಲೇಸ್, ಚೆನ್ನಾಗಿದೆ.
ಚಳಿ ಇತ್ತಾ ಇಲ್ಲಿ?
ಮಸ್ತ್ ಚಳಿ ಇತ್ತು.
ಚಳಿ ಇತ್ತಾ?
ಹೌದು, ಮಾರ್ನಿಂಗ್
ಫ್ರೀಸರ್ ಅಲ್ಲಿ ಇಟ್ಟಂಗ ಆಗ್ತಿದೆ.
ಎಷ್ಟೊತ್ತಿಗೆ ಬಂದ್ರಿ ಇಲ್ಲಿಗೆ?
ಎಲ್ಲಿ 4:30 ಬಿಟ್ಟಿದ್ದು,
ಅಲ್ಲ, ಇಲ್ಲ,
ಹಾಂ,
ರೀಚ್ ಆಗಿರೋದು 5:30 ಸಮಥಿಂಗ್.
5:40 ಅರೌಂಡ್.
5:40.
ಮಸ್ತ್ ಎಕ್ಸ್ಪೀರಿಯನ್ಸ್, ಚೆನ್ನಾಗಿದೆ, ಮಸ್ತ್ ಎಂಜಾಯ್ ಮಾಡ್ಬೋದು.
ಓಕೆ ಓಕೆ. ಇನ್ನೊಂದ್ಸತಿ ಬರ್ತೀರಾ ಎಲ್ಲರನ್ನ ಕರ್ಕೊಂಡು?
ಬೇರೆ place,
ಬೇರೆ ಪ್ಲೇಸ್ ಬರ್ತೀರಾ? ಇಲ್ಲಿ ಬರಲ್ವಾ?
one place one time.
ಹಾಂ, ಹಂಗೇನಾ? ಎಲ್ಲಿಂದ ಬಂದಿದ್ದೀರಾ ನೀವೆಲ್ಲ?
ನಾವೆಲ್ಲ different different place.
Hoysala hospital, health
ದಾವಣಗೆರೆಯಿಂದ ಬಂದಿರೋದು.
ನಾವು
ದಾವಣಗೆರೆ. ನೀವು?
ಮಂಗಳೂರು.
ಮಂಗಳೂರು. ಎಡ್ಡೆ ಉಳ್ಳಾರ?
ಹಾ, ಅಂಡ್ ಇರ್ನ
ಮಣಕಾಂಡ. ನೀವು?
ನಾನು ಹಾವೇರಿ, ಹಾವೇರಿ.
ನೀವು ಮೇಡಮ್?
ದಾವಣಗೆರೆ.
ದಾವಣಗೆರೆ.
ಚಿಕ್ಕಮಗಳೂರು.
ಚಿಕ್ಕಮಗಳೂರು. ನೀವು ನಿಮ್ಗೆ ಅಭ್ಯಾಸ ಕೇಳೋದೇ ಬೇಡ. ನೀವು ಬೆಳ್ತಂಗಡಿ.
ಬೆಳ್ತಂಗಡಿ.
ನೀವು ಆ ಕಡೆ ತುಳುನೇನಾ?
ನೀವು?
ನಾವು ಕೂರ್ಗ್ ಸರ್,
ಓ, ಮಡಿಕೇರಿ.
ಮಡಿಕೇರಿ.
ಕಂಪ್ಲೀಟ್ ಮಡಿಕೇರಿ.
ಮಡಿಕೇರಿ.
ಸರಿ ಮೇಡಮ್, thank you.
ನೀವು ಎಷ್ಟು ಬಂದಿದ್ದು ಮಾರ್ನಿಂಗ್ ಟೈಮ್?
ನಾವು ಮಾರ್ನಿಂಗ್ ಬಂದ್ವಿ, 3 ಗಂಟೆಗೆ ಬಂದ್ವಿ. ಅಲ್ಲಿ ಬಂದು ಮ್ಯಾಗಿ ಮಾಡಿ ಎಲ್ಲ ಕೂರ್ಬೇಕಾದ್ರೆ ಲೇಟ್ ಆಗೋಯ್ತು. ಹಂಗೆ ಹತ್ತಿದ್ವಿ. ಅಷ್ಟೊತ್ತಿಗೆ ಈ ವೀವ್ ನೋಡೋಕ್ಕೆ ನಿಜವಾಗ್ಲೂ ಈ ಟೈಮಿಗೆ ಬರ್ಬೇಕು. ಇವ್ರು ನಿಮ್ಮ ಕರ್ಕೊಂಬಂದವ್ರ?
ಎಸ್,
ಹೌದು.
ಎಲ್ಲಿ ಬ್ಲಾಗ್ ಎಲ್ಲಿ ಹಾಕ್ತೀರಾ?
ಏನ್ ಮಾಡ್ತೀರಿ ಸರ್ ನೀವು?
ಡ್ಯಾನ್ಸ್ ಮಾಡುವ.
ಏ ಬ್ಲಾಗ್ ಎಲ್ಲಿ ಹಾಕ್ತೀರಾ ಅಂತ ಕೇಳುವ.
ಇದೇ ಊರಾ? ಸ್ವಂತ ಊರಾ?
ಕೆಳಗಡೆ ಬೇಗ ಹೋಗೋಣ, ಡ್ಯಾನ್ಸ್ ಮಾಡುವ ಸಾಂಗ್ ಹಾಕಿ ಅಲ್ಲ.
ನಿಮ್ಗೆ ಹೇಳೋದೇ ಬೇಡ. ಚಳಿ ಇಲ್ವಾ ಸರ್ ನಿಮ್ಗೆ? ಸರಿ ಆಯ್ತು sir, thank you guys.
ಅಲ್ಲ, ನಿಮ್ದು ಇನ್ಸ್ಟಾಗ್ರಾಮ್ ID blog YouTube ID
Thank you. ಕಳಿಸ್ತೀನಿ ನಾನು ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಕಳಿಸ್ತೀನಿ.
ಪೇಜಲ್ಲಿ ಏನು?
ಓಕೆ, ಇಷ್ಟೆಲ್ಲ ಕಷ್ಟಪಡ್ತಿದ್ದಾರೆ ನೋಡಿ. ಇದು ಯಾರು ಅಂತ ನಿಮಗೆ ಗೊತ್ತಿರ್ಬೋದು. ಮೇಡಮ್ ತಿರುಗಿ ಮೇಡಮ್. ಹಾಂ, ಇವರು ದೀಕ್ಷಿತ್ ಅಂತ. ಅಲ್ಲಿ ನೋಡಿ ಮೇಡಮ್, ರೀಲ್ಸ್ ಎಲ್ಲ ಮಾಡ್ತಿದ್ದಾರೆ. ಜಸ್ಟ್ ನೋಡ್ಕೊಬಿಡಿ ಹಂಗೆ. ಕ್ಯಾಮ್ರಾ ನೋಡು, ಹುಡುಗಿರ್ನ ನೋಡಿದರೆ ಆ ಕಡೆನೇ ತೋರಿಸುತ್ತೆ ನೋಡು, ಈ ಕಡೆ ತಿರ್ಗೋದೇ ಇಲ್ಲ. ಜೇ ಕ್ಯಾಮ್ರಾಗಳೇ ಹಿಂಗೆ. ಇಲ್ಲಿ ನೋಡಿ ಬ್ರೋ.
ಗೈಸ್, ಇವಾಗ ದೇವರ ಮನೆ ವ್ಯೂ ಪಾಯಿಂಟ್ ನೋಡಿಕೊಂಡು ನೆಕ್ಸ್ಟು ಎಲ್ಲಿಗೆ ಪ್ಲ್ಯಾನು?
ಗಾಳಿಗೆ ಆರ್ತಾವಳು ಗೈಸ್.
ನೀನು ಹಾರೋಗ್ತಿರೋದು, ನಾನಲ್ಲ.
ಆ ಕಡೆ ಹೋದ ಅಲ್ವಾ ಇವಾಗ?
ವಾಟರ್ ಫಾಲ್ಸ್ ನೋಡಕ್ಕೆ ಹೋಗ್ತಾ ಇದ್ದೀವಿ ಇವಾಗ. ನೆಕ್ಸ್ಟು ವಾಟರ್ ಫಾಲ್ಸ್ ನೋಡ್ಬಿಟ್ಟು ಅಲ್ಲಿಂದ ಸ್ಟೇಗೆ ಹೋಗಬೇಕು. ಸ್ಟೇಗೆ ಹೋಗ್ಬಿಟ್ಟು ಅಲ್ಲಿಂದ ಏನೇನು ಪ್ಲ್ಯಾನ್ಸು ಅವೆಲ್ಲ ಹೇಳ್ತೀನಿ. ಈ ವ್ಲಾಗ್ನ ಪೂರಾ ನೋಡಿ. ಇದು ಪೂರಾ ಸಕಲೇಶ್ಪುರ ವ್ಲಾಗ್ ಆಗಿರುತ್ತೆ ಗಾಯ್ಸ್.
ಹುಷಾರು, ಈ ಕಡೆ ಈ ಕಡೆ ಈ ಕಡೆ ಬಾ.
ಯಾರಾದರೂ ಬರಂಗಿದ್ರೆ ದೇವರ ಮನೆ ವ್ಯೂ ಪಾಯಿಂಟ್ಗೆ ಬೆಳಗ್ಗೆನೆ ಬನ್ನಿ ಗಾಯ್ಸ್. ಸಿಕ್ಕಾಪಟ್ಟೆ ಸಖತ್ತಾಗಿದೆ ಈ ವ್ಯೂ. ಝೂಮ್ ಹಾಕಿ ನೋಡ್ಬೋದು ಕಣ್ ತುಂಬ, ಅಷ್ಟು ಸಖತ್ತಾಗಿದೆ ನೋಡಿ. ಈ ಕಡೆಯಿಂದ ಹತ್ತೋದೇನೋ ಹತ್ಬಿಟ್ವಿ, ಇವಾಗ ಇಳಿಯೋದೇ ಜಾರುತ್ತೆ ಅನ್ಸುತ್ತಲ್ಲ. ಶೂ ಹಾಕೊಂಬರ್ಬೇಕು ತಾನೇನು? ನೀನು ಶೂ ಹಾಕೊಂಬರ್ಬೇಕು ತಾನೆ? ಅಯ್ಯೋ ಚಿಕ್ಕ ಹುಡುಗ, ನೀದೇ ಬರ್ತಿದ್ಯಾ ಮತ್ತೆ? ಹಾಂ, ಯಾರು? ದಿನೇಶ.
ಈ ಕಡೆ ಬಾ, ಆ ಕಡೆ ಜಾಸ್ತಿ ಸ್ಟೀಪ್ ಐತೆ.
ಬರ್ತೀನಿ ಬಿಡು. ಹತ್ತೋದೇನೋ ಸ್ವಲ್ಪ ಕಷ್ಟ ಐತಿ, ಇವಾಗ ಇಳಿಯೋದು ಇನ್ನೂ ಕಷ್ಟ ಇದೆ ಅಲ್ವಾ? ಯಪ್ಪ ಯಪ್ಪ, ಇಳ್ದ್ಬಿಟ್ಟು ಸಿಗ್ತೀನಿ ಗಾಯ್ಸ್. ಗಾಯ್ಸ್, ನಾವು ಇವಾಗ ಅಬ್ಬೆ ಗುಂಡಿ ಫಾಲ್ಸ್ ಹತ್ರ ಬಂದಿದ್ದೀವಿ. ಟೈಮ್ 10:30. ಟೈಮೇ ಓಡ್ತಿಲ್ಲ ಇವತ್ತು ಅಲ್ಲ. ಟೈಮ್ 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 ನಿದ್ದೆ ಬೇರೆ ಬರ್ತಿದೆ, ನೈಟೆಲ್ಲ ನಿದ್ದೆನೇ ಮಾಡಿಲ್ಲ ಅಷ್ಟು. ಇವಾಗ ಇಲ್ಲಿ ಫಾಲ್ಸ್ ಹತ್ರ ಮುಗಿಸ್ಕೊಂಡು ಡೈರೆಕ್ಟು ಸ್ಟೇ ಹತ್ರ ಹೋಗಿ ಫ್ರೆಶ್ ಅಪ್ ಆಗಿ ಮತ್ತೆ ಟೆಂಪಲ್ಗೆ ಹೋಗ್ಬೇಕು ಗಾಯ್ಸ್. ರೆಸ್ಟೇ ಇರಲ್ಲ ಇವತ್ತು. ನಡೀರಿ, ಅವರೆಲ್ಲ ಬರ್ತಾರೆ ಅಂತ ವೆಯ್ಟ್ ಮಾಡ್ತಾರೆ. ಬನ್ನಿ ಹೋಗೋಣ ಗಾಯ್ಸ್ ನಾವು. ಬೆಳಗ್ಗೆ ಫುಲ್ ಚಳಿ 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 ಇತ್ತು, ಇವಾಗ ಫುಲ್ ಬಿಸಿಲಿದೆ. ಬಾರೋ ಹೋಗೋಣ. ಇಲ್ಲಿ ತನಕ ಕೇಳಿಸ್ತಿದೆ ಫಾಲ್ ಸೌಂಡು ಸುರ್ರ್ ಅಂತಿದೆ. ಬನ್ನಿ ಬೇಗ ಹೋಗಿ ನೋಡೋಣ ಹೆಂಗಿದೆ ಅಂತ.
ಹಂಗೆ ಹತ್ಕೊಂಡೋಗ್ಲಾ? ಬಾ ಹಂಗೆ.
ಹಾ ಬನ್ನಿ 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 ಬನ್ನಿ.
ಏಯ್ ಬಾರೋ ಸುಮ್ಮನೆ. ನೋಡ, ಇದು ಶಿವಲಿಂಗ.
ಬಂದ್ವಿ, ಹೋಗಿ ಹೋಗಿ ಸರ್, ಮೂವ್ ಆಗಿ ಮೂವ್ ಆಗಿ.
ಇಷ್ಟು ದೂರ ಬಂದ್ರೆ ಮತ್ತೆ ಅವ್ರು ಹೆಂಗೆ ಎತ್ಕೊಂಡ್ ಬರ್ತಾರೆ ಇವ್ರು?
ಹಾಂ,
ಹೋಗಿ ಹೋಗಿ ಸರ್, ಬರ್ತೀವಿ.
ಹಿಂದೆ ಬರ್ತಿರೋ ಕಾರ್ ಬರ್ತೈತಾ?
ಅದೇನೇನೋ ಇದೆಲ್ಲ ಇವೇನಾದ್ರು ಐಡಿಯಾಸ್ ಕೊಡ್ರು ಅಲ್ಲಿ.
ಏನಕ್ಕೆ?
ಕೂದಲು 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 ಕೂದಲಿಗೆ ಪಾತ್ರೆ, ಕೂದಲು ಕೂದಲು. ಟೊಮೆಟೊ ಕೆಜಿ 20, ಕೆಜಿ 20, ಟೊಮೆಟೊ ಕೆಜಿ 20.
ಅಣ್ಣ, ಓ ವೀಲಿಂಗ್ ಹೊಡೆದವ್ರು ಇವರು.
ಸರ್ ಸ್ವಲ್ಪ ಸೈಡ್ ಬಿಡ್ತೀರಾ ಸರ್?
ಗೈಸ್, ನಾವು ಇವಾಗ ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಬೆಟ್ಟದ ಭೈರೇಶ್ವರ ಟೆಂಪಲ್ಗೆ ಬಂದಿದ್ದೀವಿ.
ಇದು ಅದು
ಹಾಂ, ಎಲ್ಲಿದೆ ಇವಾಗ?
ಏನು
ಹಿಂದೆ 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 ಅದು ಟೆಂಪಲ್ಲು.
ಕಾಣಿಸ್ತಾ ಅದು?
ಹಾಂ ಹಾಂ ಗೈಸ್, ಫಿಲಮಲ್ಲೇ ಒಂಥರ ಇದೆ ಇದು ಪ್ಲೇಸು, ಇಲ್ಲೇ ಒಂಥರ ಇದೆ ಅಲ್ವಾ?
ಸಾಕಾ ಬ್ರೋ? ಪ್ಲೀಸ್
ನೋಡಿ ಇಲ್ಲೆಲ್ಲ. ಓಕೆ, ಒಂದು ನಿಮಿಷ ಹೋಗ್ತೀನಿ.
ಸೈಡ್ ಹೋಗೋದಿಕ್ಕೆ
ಏನೋ ಏನ್ ಬ್ರೋ?
ಇಲ್ಲೆಲ್ಲ ಗ್ರಾಸ್ ಇದೆ ಫಿಲಮಲ್ಲಿ, ಇದರಲ್ಲಿಲ್ಲ ಯಾಕೆ?
ಅಲ್ಲಿ ಕಾಣ್ತಿಲ್ಲ ಗುರು, ನಡ್ಕೊ ಬರ್ಲಾ?
ಸ್ಕ್ಯಾಮ್ ಅನ್ಸುತ್ತೆ.
<laughs> ಸ್ಕ್ಯಾಮ್ ಅಲ್ಲ, ಅವ್ರು ಮೇ ಬಿ ಅವರೇ ಎಕ್ಸ್ಟ್ರಾ ಹಾಕಿರ್ತಾರೆ ಅನ್ಸುತ್ತೆ
ಇಲ್ಲ ಇಲ್ಲ, ಇದು ಆಕ್ಚುಲಿ ಇದು ಕರೆಕ್ಟಾಗಿ ಐತೆ. ಇದೇ ಪೋರ್ಷನ್ ಇದೇ ಇದು.
ಏನಕ್ಕೆ
ಇದು
ಫಿಲಮಲ್ಲಿ ಕಣೋ, ಲವ್ ಮಾಕ್ಟೇಲ್ ಫಿಲಮಲ್ಲಿ
ಏನಕ್ಕೆ ಬ್ರೋ?
ಅದೇ ಇದೇ ಇದು. ಬಟ್ ಇಲ್ಲಿ ಗ್ರಾಸ್ ಬೆಳೆದಿದೆ, ಇಲ್ಲಿ ಗ್ರಾಸ್ ಇಲ್ಲ ಅಷ್ಟೇ.
ಗ್ರಾಸು ಅವರೇ ಹಾಕಿರ್ತಾರೆ ಮೇ ಬಿ ಎಕ್ಸ್ಟ್ರಾ ಚೆನ್ನಾಗಿ ಕಾಣಿಸೋದಕ್ಕೆ.
ಅಗೇನ್ ಕಲ್ ಮೇಲೆ ಬರೆಯಲ್ವ? ಕಲ್ಸೊಂದಲ್ಲಿ ಬೆಳೆದಿಲ್ವಾ ಅಲ್ಲಿ? ಆ ಥರ ಅಲ್ಲೂ ಬೆಳೆದಿರುತ್ತೆ.
ಆ ಕಡೆ ವ್ಯೂ ಮಾತ್ರ ಮಸ್ತ್ ಇದೆ ಗೈಸ್. ಎಕ್ಸ್ಕ್ಯೂಸ್ ನೋಡಿ.
ಮೀ
ಇವಾಗ ಫೋಟೋಶೂಟು ರೀಲ್ ಶೂಟ್ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ವಿ ಗೈಸ್. ಟೈಮ್ ಎಷ್ಟಾಯಿತು? 6 ಗಂಟೆ ಆಗಿದೆ. ಇವಾಗ ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ಐಟಮ್ಸ್ ತೊಗೋಬೇಕು. ನಾವೇ ಚಿಕನ್ ಪ್ರಿಪೇರ್ ಮಾಡೋಣ ಅಂತ ಇದ್ದೀವಿ.
ಇದೆಲ್ಲ
ಬಟ್ ಇಲ್ಲಿ ಏನು ಗೊತ್ತಾ, ಇದೇ ಇಲ್ಲ, ಕರೆಂಟ್ ಇದೆ ಬಟ್ ನೆಟ್ವರ್ಕೆ ಒಂದು ಪಾಯಿಂಟ್ ಕೂಡ ನೆಟ್ವರ್ಕ್ ಇಲ್ಲ ಗಾಯ್ಸ್. ವಿತೌಟ್ ನೆಟ್ವರ್ಕ್ ನಾವು ಹೆಂಗಿದ್ದೀವಿ ಅಂದರೆ,
ಕಾಸು ಕರ್ಬೇಕಂತ ಮನ್ಸು.
ಹೆಂಗಿದೆಯೋ ಲೈಫ್ ಇವಾಗ
ಜಾಲಿ ಜಾಲಿ ಎಲ್ಲ ಜಾಲಿ.
ನೆಟ್ವರ್ಕ್ ಇಲ್ಲದೆ.
ಹ್ಞೂ, ನೆಮ್ಮದಿ ಜೀವನ.
ಹೆಂಗಿತ್ತು ಮಾಮ ಟೆಂಪಲ್ಲು?
ಚೆನ್ನಾಗಿತ್ತು, ಆದರೆ ದೇವ್ರು ನೋಡೋಕ್ಕಾಗಿಲ್ಲ.
ಚೆನ್ನಾಗಿತ್ತು. ಹ್ಞೂ
ಕಿಟಕಿ ಸಂದಿಯಿಂದ ನೋಡಿದೆ, ಚೆನ್ನಾಗಿದೆ.
ಹ್ಞೂ ಹ್ಞೂ
ಹಳೇ ದೇವಸ್ಥಾನ, ಎಷ್ಟು ವರ್ಷದ ಯಾರು ಹೇಳೋದಿಲ್ಲ. ಇಲ್ಲೇನಿದೆಯಾ?
ಇಲ್ಲ, ಅದು ಯಾವುದೋ ಎಷ್ಟು ವರ್ಷ ನನಗೂ ನೆನಪಿಲ್ಲ, ಮರ್ತೋಗಿದ್ದೀನಿ, ಗೊತ್ತಿಲ್ಲ.
ಯಾರು ಹೇಳಿದ್ದು? ಇಲ್ಲಿದೆ ನೋಡಿ ಬೋರ್ಡು.
ಅದು ಬೇರೆ ಏನೋ ಹಾಕಿರೋದು ಅನಿಸುತ್ತೆ, ಪ್ಲಾಸ್ಟಿಕ್ಕನ್ನು ಬಳಸಬಾರ್ದು ಅಂತ ಏನೋ ಹಾಕಿರೋದು. ಬಟ್ ಆದರೂ ಇಲ್ಲೆಲ್ಲ ಅದೇ ಮಾಡಿದ್ದಾರೆ, ಪ್ಲಾಸ್ಟಿಕ್ನೆಲ್ಲ ಬಿಸಾಕ್ಬಿಟ್ಟೆ ಹೋಗೋರೆ. ಸುತ್ತು ಕಾಡು, ಆನೆ ಬರುತ್ತಂತೆ ಇವಾಗ, ಗೊತ್ತಾ?
ಸಿಂಹ ಇರ್ಬೇಕಾರೆ ಆನೆ.
ಯಾವ ಸೀಮೆ ಸಿಂಹ ನಿಮ್ಮ?
ಹಾಂ, ಯಾವ ಸಿನಿಮಾ ಸಿನಿಮಾ ನೀನು?
ಸಿಂಹ ಇರ್ಬೇಕಾರ.
ಅಲ್ಲಿ ಹೋಗೋದು ಒಬ್ಬೊಬ್ರೆ.
ಹಾಂ.
ಅಲ್ಲಿ ಟಾಯ್ಲೆಟ್ ಹೋದ್ವಲ್ಲ, ಹಂಗೆ ಮಾಡಿದಾರೆ ಇಲ್ಲಿ ಒಳಗಡೆ ಹೋಗಕ್ಕೆ ಗೇಟ್ ಪಕ್ಕದಾಗ.
ಹ್ಞೂ
ಆಮೇಲೆ ಗೇಟ್ ಇಕ್ಕಿರೋದು ಅನ್ಸುತ್ತೆ ಅಲ್ಲ?
ಹ್ಞೂ ಹ್ಞೂ
ಇಲ್ಲ ರಶೀದ ಹಂಗೆ ಬಿಡ್ತಾರ ಗೇಟ್ ಹಾಕ್ಬಿಟ್ಟು.
ಏನೋ ಟೆಂಪಲ್ ಮಾತ್ರ ಚೆನ್ನಾಗಿದೆ ಗೈಸ್, ಹಳೆ ಕಾಲದ್ದು.
ಒಳಗಡೆ ಕೆಳಗಡೆ ಟೈಲ್ಸು ಹೊಸದಾಗಿ
ಸುತ್ತು ಕಾಡು.
ಈ ದೇವಸ್ಥಾನ ಒಳಗಡೆ.
ನೋಡಿದ್ನಲ್ಲ ನಾನು ಸಂಜೆ.
ಆಚೆ ಮಾತ್ರ ಹಿಂಗೈತೆ.
ಶಿವಲಿಂಗ ಒಳಗಡೆ.
ಅದೇ ಲಿಂಗ ಅಷ್ಟೇ.
ನಾನು ಸಕಲೇಶ್ಪುರಕ್ಕೆ ಬಂದಿರಬೇಕಾದ್ರೆ ಎಲ್ಲ ಬರೀ ಘಾಟ್ ಸೆಕ್ಷನಲ್ಲಿ ಹೋಗಿದ್ದೆ ಅಷ್ಟೇ. ಈ ಥರ ಫುಲ್ ಸುತ್ತು ಕಾಡು ಇರೋದು ನೋಡಿದಿಲ್ಲ. ನೀನು ನೋಡಿದ್ದಾ? ನನ್ನ ಮುಖನೇ ತೋರಿಸ್ತಿದ್ದೆ ಇದು. ಬಾಯಿ ಮತ್ತೆ ಮಾತಾಡು ಅಂದ್ಬಿಟ್ರೆ ಚಿಕ್ಕ ಹುಡುಗ ಮಾತೇ ಆಡಲ್ಲ. ಎಷ್ಟು ಹೇಳ್ಬೇಕು ಫ್ರೆಂಡ್ಸ್, ಎಷ್ಟು ಹೇಳ್ಬೇಕು, ನೀನು ಬೇಡ. ಸೊ ಗೈಸ್, ನಾವು ಮಾರ್ಕೆಟ್ಗೆ ಹೋಗ್ಬಿಟ್ಟು ಬಂದು ಎಲ್ಲ ಐಟಮ್ಸ್ ತೊಗೊಬಂದು ಚಿಕನ್ ರೆಡಿ ಮಾಡೋಕೆ ಇಟ್ಟಿದ್ದೀನಿ. ಗ್ರೇವಿ ರೆಡಿ ಆಗ್ತಿದೆ. ಹಾಗೆ ಇಲ್ಲಿ ಫೈರ್ ಕ್ಯಾಂಪ್ ಆಗ್ತಾ ಬೆಂಕಿ ಕಾಯಿಸ್ತಾ ಇದ್ದೀವಿ ಗಾಯ್ಸ್.
ಚಳಿ ಅನ್ನೋದೇ ಗೊತ್ತಾಗ್ತಿರಲ್ಲ ಗುರು, ಬೆಂಕಿ ಮುಂದೆ ನಿಂತ್ಕೊಂಡ್ರೆ.
ಹಾಗೆ ಅಲ್ಲೆಲ್ಲ ರೆಡಿ ಮಾಡಿದ್ದಾರೆ ಊಟಕ್ಕೆ. ನಾವು ಸ್ಟೇ ಆಗಿರುವಂಥ ಹೋಮ್ ಇದು. ಆಮೇಲೆ ಹೋಮ್ ಟೂರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಇಲ್ಲಾಂದರೆ ಬೆಳಗ್ಗೆ ಮಾಡ್ತೀನಿ. ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದ್ದೀನಿ. ನಿನ್ನೆ ರಾತ್ರಿ ಅಂತೂ ನಿದ್ದೆ ಇಲ್ಲ, ಒಂಚೂರು ನಿದ್ದೆನೇ ಇಲ್ಲ. ಇವಾಗ ಚೆನ್ನಾಗಿ ಊಟ ಮಾಡಿ ರೆಸ್ಟ್ ಮಾಡಿ ಮತ್ತು ನಾಳೆ ಮಾರ್ನಿಂಗು ಬೇರೆ ಕಡೆ ಹೊರಡಬೇಕು. ಆವಾಗ ಮಾಡ್ತೀನಿ ರೂಮ್ ಟೂರ್, ಇಲ್ಲಾಂದರೆ ಇವಾಗೇ ಮಾಡ್ತೀನಿ. ಇವಾಗ ಮಾಡ್ಬೋದಿತ್ತು, ಎಲ್ಲ ಗುಮ್ರ ಹಾಕೊಂಡು ಮಲ್ಕೊಂಡವ್ರೆ ಗಾಯ್ಸ್. ಇಲ್ಲಿ ನಾವು ಎಷ್ಟು ಜನ ಮಾತ್ರ ಇದ್ದೀವಿ ಈಗ.
ಇರು ತಿನ್ಬೇಡ ಫಸ್ಟ್ ಪೀಸ್ನ, 6 ಜನ ತಂದಿರ್ತಾರೆ.
ನಮ್ಮ ಮಮ್ಮಿನೂ ಬಂದರು.
ತಿನ್ಬೇಡ ಬ್ರೋ, ಇರೋ.
ಗ್ರೇವಿ ಇಟ್ಟಿದ್ದೀನಿ ನಾನು, ಚಿಕನ್ ಗ್ರೇವಿ ರೆಡಿ ಆಗ್ತಿದೆ. ಗ್ರೇವಿ ಬಂದ ತಕ್ಷಣ ಅವರು ಫುಡ್ ಕಳಿಸ್ತಾರೆ.
ಬಿಸಾಕ್ಬೇಕಲ್ಲ ಫಸ್ಟ್ ಪೀಸ್ನ, ಆಚೆ ಬಿಸ್ಬಾರ್ದು.
ದೃಷ್ಟಿನಾ
ವಿತೌಟ್ ಇಂಟರ್ನೆಟ್ ಹೆಂಗಿದೆ ಲೈಫು?
ಅಪ್ಪ, ಇಲ್ಲೆಲ್ಲ ನಾಯಿ ಅಂತ ಐತೆ
ಪೀಸ್ ಆಗೈತಾ? ಇಲ್ಲ ಇದು ಬಿಡೋಣ.
ಮಗ.
ಹ್ಞೂ ಹ್ಞೂ
ಅವರು ಡೋರ್ ಹಾಕಿ ರೂಢಿಲ್ಲ ಅನ್ಸುತ್ತೆ, ಹಾಕ್ದಂಗೆಲ್ಲ ತೆಗಿತಾರ ಅವರು.
ಹಾಂ, ಹೌದಾ? ಓಕೆ.
ಎಷ್ಟು ಚೆನ್ನಾಗಿದೆ ತಲೆಯಲ್ಲಿ ಎಲ್ಲ ಮಲ್ಕೊಂಬಿಟ್ಟವ್ರೆ.
ಎಲ್ಲ ಗೊಬ್ಬರ ಹಾಕೊಂಡು ಮಲ್ಕೊಂಡವ್ರೆ.
ಬಿಡು ಬಿಡು, ಬೇಡ ಬಿಡು ಪಾಪ, ಇಬ್ಬರೇ ತಾನೇ ಮಲಗಿರೋದು, ಇಬ್ಬರೇ ತಾನೇ, ಹೋಗ್ಲಿ ಬಿಡು.
ಗಗನು, ದಿನೇಶ, ರೋಹನು.
ಅಲ್ಲಿ ಹಾಕಿ ಆಮೇಲೆ ಹಾಕೊಂತೀವಿ. ಬೇಡ ಬೇಡ, ಅಲ್ಲಿ ಹಾಕಿ ಸಾಕು.
ಇಂಥವ್ರೆಲ್ಲ ಗ್ರಿಲ್ ಮಾಡಿದ್ರೆ ಅವಾಗ ಬೇರೆ.